ನಿನ್ನೆ ಮಜ್ಜಿಗೆ ಕಡಿಬೇಕಂದ್ರೆ ಆಗಲೇ ಇಲ್ಲ, ಕೆನ್ನಿ ಹಂಗೆ ತೆಗೆದಿಟ್ವಿ, ಇವತ್ತು ಹಿಂದಕ್ಕೆ ಬಿದ್ದುಬಿಡ್ತು. ನಾಳೆ ಹುಣ್ಣಿಮೆ ಮತ್ತೆ ಆಗೋದಿಲ್ಲ ಮಾಡೋದು. ಅದಕ್ಕೆ ಮಾಡಿ ಬಡ ಬಡ ತೆಗೆದು ತುಪ್ಪ ಕಾಸಿಟ್ಬಿಟ್ರೆ ನಾಳೆ ಅಡಿಗೆ ಆಕತಿ. ಮಜ್ಜಿಗೆ ಮಾಡಿದ್ರೆ ಗಿರ್ಜಾವ್ ಕೊಡ ಅಂತಂದ್ರೆ ಆಕಿಗೋಸ್ ಕೊಡ್ಬೇಕು, ಹೊಸ ಕರಿಬೇವಿನ ಗಿಡಕ್ಕೆ ಹಾಕ್ಬೇಕು. ಇವತ್ತು ಮಂಗಳವಾರ ಒಂದು ಒಪ್ಪತ್ತು ಒಂದಿನ ರೊಟ್ಟಿ ಪಲ್ಯ ಮಾಡೈತಿ ಗಂಡು ಮಕ್ಳಿಗೆ ಕಟ್ಟಾಕ ಹೊಲಕ್ಕೆ ಬುತ್ತಿ ಕಟ್ಟಂಗಾರ ಕಸೈತಿ. ನಾವು ಒಂದಿಟ್ಟು ಶಾಂಗಿ ಉಪ್ಪಿಟ್ಟು ಮಾಡ್ಕೋಬೇಕು ಒಪ್ಪತ್ತು. ಮತ್ತು ಮುಂಜಾನೆ ಮಾಡ್ತೀವಂದ್ರೆ ಉಪ್ಪಿಟ್ಟು ಒಲ್ಲೆ ಅಂದ್ರೆ ಅವ್ರ ಗಂಡು ಮಕ್ಕಳು. ಈಗ ಒಂದಿಟ್ಟು ಉಪ್ಪಿಟ್ಟು ಮಾಡ್ಕೊಂಡು ತಿಂದು ಕುಳ್ ಬಡಿಬೇಕು. ಸಗಣಿ ಇಟ್ಟತಿ ತೆಗೆದು. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೇವು ನೋಡ್ರಿ. ವಿಡಿಯೋ ಲೇಟಾಗಿ ಬರ್ತಾವಂತಂದು ದಯವಿಟ್ಟು ವಿಚಾರಕ್ಕೆ ಹೋಗ್ಬೇಡ್ರಿ. ನಾನು ಬೇರೆ ಕಡೆ ಊರಿಗೆ ಬಂದಿರೋ ಕಾರಣ ನನಗೆ ಟೈಮ್ ಸಿಕ್ಕಾಗ ನಾನು ವಿಡಿಯೋ ಮಾಡಿ ಹಾಕಕತ್ತೇನೆ ರೀ. ದಯವಿಟ್ಟು ಕ್ಷಮೆ ಇರಲಿ ರೀ. ಯಾರೆಲ್ಲ ಹಾಯ್ ಹೇಳತ್ತಂದು ಕಮೆಂಟ್ ಹಾಕಿದ್ರಲ್ರಿ, ಕತೆ ಎಂಡಿಗೆ ಹಾಕಿರ್ತೇನೆ ರೀ. ದಯವಿಟ್ಟು ನಿಮ್ಮ ಹೆಸರುಗಳನ್ನು ಅಲ್ಲಿ ನೋಡ್ರಿ. ಯಾರು ಸಬ್ಸ್ಕ್ರೈಬ್ ಆಗತ್ತೆ ನೋಡಾತ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ಸ್ ಕೊಡ್ರಿ ನಮ್ಮ ವಿಡಿಯೋಕ್ಕೆ. ಆಮೇಲೆ ಸಬ್ಸ್ಕ್ರೈಬ್ ಆಗತ್ತೆ ಭಾಳ ಜನ ನೋಡಾತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಗೆ ಸಪೋರ್ಟ್ ಮಾಡ್ಬೇಕನ್ನ ಕೇಳ್ಕೊತೀನಿ ರೀ. ನಮ್ಮ ಕತೆಗಳು ಹೆಂಗೆ ಬರಾಕತ್ತಾವಂತ ಕಮೆಂಟ್ ಮೂಲಕನೂ, ಈಗ ಹೊಸದಾಗಿ ನಮ್ಮ ಸಬ್ಸ್ಕ್ರೈಬರ್ ಬಂದಿರಲ್ರಿ, ದಯವಿಟ್ಟು ಅವರು ಕಮೆಂಟ್ ಮೂಲಕ ತಿಳಿಸ್ರಿ, ನಮಗೂ ಖುಷಿ ಆಕತಿ. ಎಷ್ಟು ದೌಡಿದ್ರು ಹೆಣ್ಮಕ್ಳು ಹೊರೆನ ಮುಗಿದಿಲ್ಲ. ಬುತ್ತಿ ಕಟ್ ಕೈಸಿ ಎಲ್ಲ ಕೆಲಸ ಆತು. ಅರಿಬಂಕರ ಆಗ್ಯಾವು. ಬಾಂಡೆ ನೀಲ ತಿಕ್ಕಾಕತ್ತಾಳ ಆಕೆ ಒಬ್ಬ ತಿಕ್ಕೊಂಬಂದ್ಲಂದ್ರೆ ಆಕೆ ಉಪ್ಪಿಟ್ಟು ಮಾಡುವಲ್ಲಕ್ಕ ಸಗಣಿ ಇಟ್ಟೇನಿ. ವಾ ಕುಳಿ ಬಡಿಬೇಕು. ಎಷ್ಟಾಗೊಂಡೈತಿ. ಇನ್ನು ಬ್ಯಾಸಿಗೆ ಬಂತಂದ್ರೆ ಕಟ್ಟಿಗೆಗೆ ಬರ ಒಲೆ ಹಚ್ಚಾಕ ಬೇಕಾಕತಿ. ಬಡ ಬಡ ಹೋಗಿ, ಹೆಂಗೋ ಬಿಸಿಲೈತಿ, ಬಡ ಬಡ ಹೋಗಿ ಒಂದಿಟ್ಟು ಸಗಣಿ ಕುಳು ಬಡದು ಒಂದಿಟ್ಟು ಹಕ್ಕಿ ಸ್ವಚ್ಛ ಮಾಡಿ ಬಂದು ಮುಂದಿನ ಏನು ಕೆಲಸ. ಸಂಜೆ ಮುಂದೆ ಕಡ್ಲಿ ಒಂದು ಹೊಡಿಬೇಕು. ನಾಳೆ ಇವತ್ತು ಹೊಸ ಕಡ್ಲಿಗೆ ಹಾಕೆ ಪಡ್ಲಿಗೆ ಅದು ತುಂಬಿಸೋದಿರ್ತೈತಿ. ಬಿಸಿಲು ಅದ್ರಾಗ ಬಾಂಡೆ ತಿಕ್ಬೇಕಂತಂದ್ರೆ ಬಿಸಿಲ ಆತ್ ನೋಡಕ್ಕಂದ್ಲು. ಬಿಸಿಲು ಆಕತ್ವಾ ಬಾಂಡೆ ತಿಕ್ಕೊಂಡ ಒಳ ಬಾ ಅಂತಂದ್ಲೆ. ಇಲ್ಲಿ ಬಿಡಾಕ ಆಮೇಲೆ ತಿಕ್ತೇನೆ. ಗಿಡದ ನೆಳಗೆ ಹಂಗ್ರ ಕುಂತ ತಿಕ್ತೇನೆ. ಎಂಥ ಬಿಸಿಲು ಏನ್ ತಾನ ಯವ್ವ, ಒಲೆ ಯವ್ವ. ನಾನು ಶಾಂಗಿ ಉಪ್ಪಿಟ್ಟು ಮಾಡಂದಳ ಅಕ್ಕ. ಹೋಗಿ ಒಂದು ಶಾಂಗಿ ಉಪ್ಪಿಟ್ಟು ಮಾಡಿ ಮಧ್ಯಾಹ್ನ ಇಬ್ರು ತಿಂದ್ರಾತು. ಮುಂಜಾನೆ ಮಾಡ್ತೀವಿ ಅಂದ್ರೆ ಅವ್ರ ಗಂಡು ಮಕ್ಳು ಒಲ್ಲೆ ಅಂದ್ರೆ ಆಗ ಮಾಡಿದ್ರೆ ಮಧ್ಯಾಹ್ನ ತಿಂದ್ಬಿಡ್ತಿದ್ವಿ. ಇವತ್ತು ಮಂಗಳವಾರ ಬೇರೆ ಒಪ್ಪತ್ತು. ಅಕ್ಕ ಮಜ್ಜಿಗೆ ಕಡೆಕತ್ತಾಕಿ ಕಡದು ಸ್ವಲ್ಪ ಸಗಣಿ ಕುಳ್ಳೋದು ಬಡಿತಾ ಅಂತ ಆಕಿ ಬಡಿವಲ್ಲಕ್ಕ. ನಾ ಬಡ ಬಡ ಇಬ್ರಿಗೂ ಉಪ್ಪಿಟ್ಟು ಮಾಡ್ಬಿಡ್ತೇನೆ. ಮುಂಜಾನೆ ಒಂದು ಹುರುಪ್ ಸಿಕ್ಕಿದ್ರೆ ಇಟ್ಟೈತಿ. ಕುಡಿಸ್ಕೊಂಡು ಇಟ್ಕೊಂಡಂದ್ರೆ ಏನು ಬಿಡು, ಒಂದು ತಾಸು ಬಾಂಡೆ ತಿಕ್ಕೋದಾಕತಿ. ಅರೇನು ಆಗಿಲ್ಲ ನೀಲ? ಐತು ಬಿಡ, ನನ್ನ ಕೈನೂ ಐತೆ ನೋಡಿ. ಹೊರೆ ಹೊರೆನಕ್ಕೇನು ಬಿಡ, ಮುಂಜಾನೆ ಅಡುಗೆದು ಮಾಡಿ ಹೊಲ ಕಟ್ಟೆವೆ. ಈಗ ಒಂದು ಬಾಂಡೆ ಇದ್ದು ನಾಷ್ಟದ್ದು, ಹಾಗಾಗಿ ಮುಂಜಾನೆ ಅವ್ರು ಉಂಡು ಹೋಗಿದ್ವು, ಅಡುಗೆ ಮಾಡಿದ್ವು. ಮುಂಜಾನೆ ತಿಕ್ಕಂದ್ಲಕ್ಕ ನಾನು ಆಮೇಲೆ ತಿಕ್ತೀನಿ ಬಿಡಾಕಂತ ಬೇಸರ ಮಾಡ್ಕೊಂಡ್ಬಿಟ್ಟೆ. ಬಿಸಿಲು ಅಥವಾ ಅದಕ್ಕೆ ಇಲ್ಲೇ ಗಿಡದ ನೆಳೆ ಕುಂತ ತಿಕ್ಕಾಕತ್ತಿದ್ ನೋಡಿ. ನಿಮ್ದು ಹೊರೆ? ನಿಮ್ದು ಹೊರೆ ಅಥವಾ ಕಮಲಕ್ಕ ಏನು ಮಾಡಾತ? ನೀ ಭಾಳ ಇತ್ತ ಅಕ್ಕ. ಹಾಂ, ಇದನ್ನ ಮಜ್ಜಿಗೆ ಕಡ್ಯಾಕತ್ತಿದ್ರು ನೋಡು. ಮಜ್ಜಿಗೆ ಮಾಡಿದ್ದೆ ನನಗೋಸ್ಕೊಡ ನೀಲ್ಲ. ಅದಾವ ತಡ್ರಿ, ಕುಂದ್ರಿ, ಕಡಿದಾಗಿತ್ತಂದ್ರ ಒಯ್ಯಿರಂತ. ಬಾಂಡೆ ತಿಕ್ಕೊಂತ ಮಾತಾಡ್ತೀನಿ, ಇತ್ತ ನಳಿ ಕುಂದ್ರ ಬಾ ರೇಣಕ್ಕ. ತೊಳಿಲ್ಲ ನೀಡ? ಏ ಬೇಡವಾ, ಮಾಡ್ತೇನೆ ಕುಂದ್ರು. ನೀನು ಇಷ್ಟೊತ್ತನ ಮಾಡಿ ಬಂದಿ, ಬೇಡ. ಹೊಲ್ದಾಗೇನಿಲ್ಲ ಕೆಲಸ? ಅಯ್ಯೋ, ಮುಂಜಾನೆ ಮೂರಕ್ಕೆ ಕಡ್ಡಿ ಕಿತ್ ಬಂದೇವಿ ಈಗ. ಕಿತ್ ಬಂದ ಹೊರೆ ಮುಗಿಸ್ಕೊಂಡು ನೋಡೆಲ್ಲ, ಹಂಗ ಅಡ್ಕೋತ ಬಂದೆ ನಾನು. ಕಂಡೆ ನೀನು ಹಿತ್ತಲ್ದಾಗ, ಅದಕ್ಕೆ ಏನು ಮಾಡಾತ ಅಂತ ಬಂದ್ ನೋಡು. ನಮ್ಮ ಹೊಲಕ್ಕೆ ಬರ್ತೇನೆ ಅಂದ್ರಿ, ಬರ್ಲಿಲ್ಲ. ಇವ ಮೊನ್ನೆ ಹೇಳ್ಸ್ಕೊಂಡಿದ್ದೆ ನೀವು ಹೇಳೋಕಿನ ಮುಂಚೆಕ, ಮತ್ತು ಬೈದಾಡ್ತಾರ ಬಿಡ ಇವ. ಹೇಳ್ಸ್ಕೊಂಡು ಮತ್ತೆ ನಿಮ್ಗೆ ಬಂದೆ ಅಂದ್ರೆ ಇನ್ನೊಂದು 4 ದಿನದ ಕೆಲಸ ಐತಲ್ಲ. ಇಲ್ಲ, ನಿಮ್ದನ್ನು ಕಡ್ಲಿ ಸುಗ್ಗಿ ಲೇಟಾಗಿ ಹಾಕಿರಲ್ಲ, ಇನ್ನು ಮ್ಯಾಚ್ ಅಲ್ಲವು ಬರ್ದೇನ.
ನೀವು ಬಂದ್ರಿ, ಬ್ಯಾಸರ ಕಳೀತ್ ನೋಡು. ಬಾಂಡೆ ತಿಕ್ಕೋ ಅಂತ ಮಾತಾಡಿದ್ದೆ, ಬಾಂಡೆ ಮುದ್ದಿದ್ದೆ ಗೊತ್ತಾಗ್ಲಿಲ್ಲ ನೋಡು. ರೇಣಾಗ ಒಳ ಬಾ, ಮಜ್ಜಿಗೆ ಅದಾವು, ಕೊಟ್ಟು ಕಳಿಸ್ತೇನೆ. ಅಡಿವ ಇಲ್ಲೇ ರಾತ್ರಿ ಮನೆಗೆ ಹೊಂಟೇನಿ. ಹೋಗಿ ಅವ್ರ ಮನೆಗೆ ಹೋಗಿ ಹೊಳ್ಳಿ ಬರೋ ಮುಂದೆ ಇಸ್ಕೊಂಡೋಕಿನಿ, ಹಾಕಿಡೆ ಅದ್ರಾಗ. ನಾ ಆಮೇಲೆ ತಿಕ್ಕೊಂಬಂದ ನೀ ಡಬ್ರಿ ಏನಾರ ಕೊಟ್ಟಿದ್ರೆ ಬಂದು ಕೊಟ್ಟೋಕಿನಿಲ್ಲ. ಚಿಂಪುರ್ ಮನೆಗೆ ಹೊಂಟಿದ್ರೇನೆ? ಜಂಪರ್ ಹೊಲಕ್ಕೆ ಹಾಕಿ ತಿಂಗಳಾತು, ಸುದ್ದಿಲ್ಲ. ಇನ್ನು ಕೊಡ್ತಾಳ ಬಿಡ್ತಾಳ ಕೇಳಾಕರ ಹೊಂಟಿದ್ ನೋಡು. ನಮ್ಮ ಕೊಟ್ಟಿತ್ ನೋಡು, ಹೊಲ ಎಲ್ಲ ಕೇಳಬಾರೇನಕ್ಕ? ಹೌದನ? ಹ್ಞೂ, ಕೇಳ ಬರ್ತೇನೆ. ಹಾಕಿಡ ಮಜ್ಜಿಗೆ, ನಾ ಬಂದು ಇಸ್ಕೊಂಡು ಹೋಗ್ತೀನಿ ನಾನಿದ. ಹ್ಞೂ, ಆತು ತೋರೇನಕ್ಕ, ನೀವು ಹೊಳ್ಳಿ ಹೋಗೋ ಮುಂದೆ ಬಂದು ಒಯ್ಯಿ ಮತ್ತೆ ನೆನಪು ಮಾಡಿ. ಹ್ಞೂ ಹ್ಞೂ ಬರ್ತೇನೆ. ವಾ ಬಿಸಿಲ ಒಲ್ವ ಯವ್ವ ಅಂತ ಬಿಸಿ ತಲೆನೇ ತಿರುಗುತ್ತ ಬಿಡು. ಉಪ್ಪಿಟ್ಟು ಮಾಡಿಡ್ತೇನೆ, ಭಾಳ ಬಿಸಿ ಆತಂದ್ರೆ ಹೋಗೋದಿಲ್ಲ ಬಿಸಿಲಿನ ಜಳಕ್ಕೆ. ಮಾಡಿಡ್ತೇನೆ, ಹಾಕಿ ಬಂದ್ಲಂದ್ರೆ ಇಬ್ರು ತಿಂದ್ರಾತ. ಈಗ ಇನ್ನೂ 12, 12:30 ಆಗೈತಿ, 1:30 ಸುಮಾರು ತಿಂದ್ರಾತ. ಇನ್ನೊಟ್ಟು ಹುಳಿ ಅದು ಮಾಡಿಡ್ತೇನೆ, ಆಮೇಲೆ ನುಚ್ಚು ಹುರಿದಿರ್ತೇನೆ. ಆಗ ಹೊತ್ತು ಹಾಕ್ಕೊಂಡು ಒಂದು 15-20 ನಿಮಿಷ ಬಿಟ್ಟು ತಿಂದ್ರೆ ರುಚಿ ಆಕತಿ. ಬಡದ ಕುಳ್ಳು ಹೊಳ ಬಿದ್ದಾವ ನೋಡ, ಅಗಲಿಗೆ ಒಣಗ್ಯಾವು. ಹಸಿ ಇರ್ತಾವ ಒಳಗಿರುವಲ್ವಕ್ಕ, ಅವ್ರಿಗೆ ಚಂದ ಹತ್ತದಿಲ್ಲ. ಇದು ನೋಡಿ ಜಾಗ ಇದ್ದಲ್ಲಿ ಇದ್ದಲ್ಲಿ ಬಡದು ಹೊಕ್ಕೇನಿ. ಇವ ಮತ್ತೆ ಕಂಡಾಪಟ್ಟೆ ದಿನ ಆಕತಿ, ಬೇಸರ ಮಾಡ್ಕೊಂಡು ಕುಂದ್ರೆ ಏನು ಕೆಲಸ ಆಗೋದಿಲ್ಲ. ನೀಗಂತಂದು ನೆನೆಸಿ ಬಿಸಿಲಿಗೆ ಒಣಾಕಿದ ಕಡ್ಲಿ ಆರ್ಯಾವು, ಬಡ ಬಡ ಒಣಸು ಒಡದ ಇಡ್ಬೇಕು ಕೇರಿ. ನಾ ಮುಂಜಾನೆ ಮತ್ತೆ ಹೊಸ ಕಡ್ಲೆನ ಹಾಕೋದು, ಮತ್ತು ಹೊಸ ಗೋಧಿ ಹಿಟ್ಟು ಹಾಕಕ್ಕೆ ಕಳಿಸ್ಬೇಕು ಇವತ್ತು. ನೀನು ಹೋಲಿಲ್ಲ ಅವ್ರು ಹೊಸ ಗೋಧಿಲೇನ ಹಿಟ್ಟು ನಾದಿ ಕಡಿಮೆ ಮಾಡ್ಬೇಕು ನಾಳೆಗೆ. ತೌಡ ಬಿಸಿಲಾಗ್ರಾಗ ಬಂದು ಬಡದಿದ್ರೆ ಬಿಸಿಲಿಗೆ ಸಿಗ್ತಿದ್ದಿಲ್ಲ ಯವ್ವ. ಬಿಸಿಲಿನ ಜಳಕ್ಕೆ ಕಾಲು ಚಪ್ಪಲಾರ ಹಾಕೊಂಬರ್ಲಿಲ್ಲ ನೋಡು ಅವ್ವ, ಸುಡ್ತಾವ್ ಕಾಲು. ನೀನು ನಿನ್ನೆ ಫೋನ್ ಹಚ್ಚಿದ್ಲ ಪಾಪ, ನಾನು ಏನೋ ಮಾಡಕತ್ತಿದ್ದೆ ಹಂಗೆ ಅವಸರ ಅವಸರ್ಲೆ ಫೋನ್ ಹಚ್ಚಿದ್ರು, ಮಾತಾಡಿಟ್ಟು ನಂಗೆ ಒಂದಿಟ್ಟು ಹಚ್ಬೇಕು, ಎದಕ್ಕೆ ಹಚ್ಚಿದ್ರೇನು ಪಾಪ. ಮಿರ್ಚಿ ಕಾಣುವಲ್ಲ, ಎಲ್ಲಿ ಹೋಗೈತೆ ನಾ ಕದ ಹಾಕೈತಿ. ಮಜ್ಜಿಗೆ ಮಾಡಿದ್ರೆ ಒದರ ಅಂದ್ಲೆ, ನೋಡಕ್ಕೆ ಹೋದ್ರಿಲ್ಲ ಇಲ್ಲ, ಹಾಕಿ ಇಡ್ತೇನೆ. ಒಯ್ವಲ್ಲಕ್ಕೆ ಬಂದು ಆಮೇಲೆ ಇದ್ರೆ ಒಯ್ದು ಬಿಡ್ತಿದ್ಲೆ. ನೀರು ಬಾಯಿ ಮುಚ್ಚಿಡ್ತೇನೆ, ತಿಳಿ ಬಸಿತಾವ, ಆಮೇಲೆ ನೀರು ಬಸ್ಕೊಂಡು ಕುಡಿವಲ್ಲಕ್ಕೆ ಮತ್ತೆ ಏನು ಮಾಡು, ಕುಳಿಗಿರಂಗಿಲ್ಲ ಏನಿಲ್ಲ ಮಜ್ಜಿಗೆ. ನಿಂದ್ರುದಿಲ್ಲ, 12:30 ಆತು. ಇನ್ನು ನಾಷ್ಟ ಮಾಡಿ ಕಡ್ಯಾಕ ಹೋಗ್ರಾಗನ ಮತ್ತೆ 3-4 ಗಂಟೆ ಆಕತಿ. ಊಟ ಮಾಡಿ ಹೊಸ ಕಡ್ಲಿ ಇದ್ರಾಗ ಬಿಸುಕಲ್ನಾಗ ಕಡ್ಲಿ ಹೊಡಿತೀನಿ. ಹೊಡೆದು ಕೇರಿ ಇಟ್ಕೊಂಡ್ವಿ ಅಂದ್ರೆ ಬಡ ಬಡ ಅಡುಗೆ ಮಾಡಿ ಬಾಂಡೆ ಅದು ತಿಕ್ಕಿಟ್ಟು ಮತ್ತು ನಾ ರೊಟ್ಟಿ ಮಾಡೋಂಗಿಲ್ಲ, ಒಂದು ಸ್ವಲ್ಪ ಶಕ್ಕಿನ ಬಡದಿಟ್ರೆ ತಿಂತಾರೆ. ಅದನ್ನೊಂದು ಇಟ್ಟು ಮಾಡ್ಬೇಕು ರಾತ್ರಿ. ಅದು ಅಡುಗೆ ಮನೆ ಒಂದು ಒಗಾತಿ ಮಾಡ್ಕೊಂಡು ಮಕ್ಕೊಂಡ್ವಿ ಅಂದ್ರೆ ಮುಂಜಾನೆ ಸೀದಾ ಬಡ ಬಡ ಕಸ ಕಲ್ಲು ಮಾಡ್ಕೊಂಡು ಎರ್ಕೊಂಡು ಬಡ ಬಡ ಬ್ಯಾಳಿಗೆ ಹಾಕಕ್ಕೆ ಬರ್ತೈತಿ. ಜೋಗಮ್ಮ ಹೋಗಿ ಇದನ್ನು ಕೊಟ್ಟು ಬರ್ಬೇಕು, ಎಣ್ಣೆ ಕೊಟ್ಟು ಬರ್ಬೇಕು. ನಾಳೆ ಪಡ್ಲಿಗೆ ತುಂಬ್ಸಾಕ ಬಂದು ಹೋಗುವ ಅಂತೇಳಿ ತುಂಬಿಸ್ಕೊಂಡು ಹೋಗಂತ ಹೇಳ್ಬೇಕು. ಎಣ್ಣೆ ಹೋಗಿ ಕೊಟ್ಟು ಬರ್ಬೇಕು ಅಂದ್ರೆ ಮೊದ್ಲು ಹೋಗಿ ಹೇಳಿ ಬಂದಾರ ಮನೆ ಬರ್ತಾಳಕ್ಕೆ ಬಡ ಬಡ ಹೋಗಿ ಸಂಜೆ ಮುಂದೆ ಇವತ್ತಿನ ಸುಮಾರು 5-5:30 ಹೋಗಿ ಬರ್ತೇನೆ. ಯವ್ವ ಬಿಸಿಲ. ಅಂಜಾಳದ್ದು ಲಡ್ಡು ಒಂದು ಹೇಳ್ತಾರಂತ, ಹಿತ್ಲ ಅಂತಿಂತಾವು ಬಿದ್ದಿದ್ವು ತೆಗೆದು ಸ್ವಚ್ಛ ಮಾಡ್ರಿ, ನಾವು ಹೊಲಕ್ಕೆ ಹೋಕ್ಕೇವಿ ಆಗೋದಿಲ್ಲ ನಾ ಥರ. ಅದ್ನೋಟ್ ಮ್ಯಾಟ್ ಬಿಡಿಸ್ಬೇಕು. ನಾಳೆ ಒಂದಿನ ಆಗೋದಿಲ್ಲ, ನಾಳೆ ಮಧ್ಯಾಹ್ನ ತನಕ ಕೆಲಸ ಆಕತಿ ಹುಣ್ಣಿದು. ನಾಡ್ದ ನೋಡಿದ್ರತ ಸ್ವಚ್ಛ ಮಾಡಿ ಮತ್ತು ಲಡ್ಡು ಹೇರಿದ್ರೆ ಬೇಕಲ್ಲ. ಮತ್ತು ನಾ ಮಳೆಗಾಲ ದಿನಕ್ಕೆ ಎಲ್ಲ ಬಚ್ಚೆ ಮಾಡ್ಕೋಬೇಕು, ಬಟ್ರ್ ಚೀಲ ಹೊಲಸ್ಬೇಕು, ಅವನಾದ್ರ ತುಂಬಿಟ್ಬಿಟ್ರೆ ನಿಶ್ಚಿಂತ ಆಕತಿ. ಈಗ ಇನ್ನೊಂದು 2 ದಿನ ಬಿಟ್ಟು ಚಿಪ್ಪರ್ ಮನೆಗೆ ಹೋಗಿ ಒಂದು ಬಟ್ರ್ ಚೀಲ ಹೊಲಿವ ಅಂತೇಳಿ ಹಳೆ ಸೀರೆ ಕೊಟ್ಟು ಬರ್ತೇನೆ ಹೋಗಿ. ಅಂದ್ರೆ ಹೊಲದಿಟ್ಲಂದ್ರೆ ಅದ್ರ ಕಟ್ಟಿ ತಗಡಿನ ಇದ್ರಾಗ ಇಟ್ಬಿಟ್ರೆ ನೀರನ್ನು ಸೋರಂಗಿಲ್ಲ ಏನಿಲ್ಲ. ಇಟ್ಟ ಸಗಣಿ ಬಡದ್ರಣ ಮತ್ತೊಂದು 5-6 ಕುಳ್ಳ ಅದ ನೋಡು. ಬೇಸರ ಮಾಡ್ಕೊಂಡು ಬಿಟ್ಟು ಒಂದು ಸುಮ್ಮನೆ ತಿಪ್ಪಿಗೆ ಹೋಗಿ ಚೆಲ್ಲುದು. ಬಡದು ಇಟ್ಕೊಂಡ್ರೆ ಒಟ್ಟು ಇದಕ್ಕೆ ಆಟ ಇಟ್ಕೊ ಒಲಿ ಹಚ್ಚಾಕ ಮಾಡಾಕ ಬರ್ತೈತಿ. ನೀರು ಕಾಯ್ಸಾಕ ಅದಕ್ಕೆಲ್ಲಕ್ಕೂ ಬೇಕಲ್ಲ.
ಉಪ್ಪಿಟ್ಟನ ಆತು, ಇನ್ನೊಂದು ಚೂರು ನೀರು ಹೊಲೆತ್ ನೀರೈತಿ, ಉದೂರಾಗ ಬಳ ಬಳ ಆಗೈತಿ, ಉಪ್ಪಿಟ್ಟು ರುಚಿ ಆಗೈತಿ. ಅಕ್ಕ ಒಂದಿಟ್ಟು ಹೆಚ್ಚಿಗೆ ಮಾಡಂದ್ಲ. ಆಕಿ ಲಕ್ಷ್ಮಿ ಸಂಚಿಕ ಬಂದು ಸಾಲಾಗಿದ್ದ ಬಂದು ತಿಂತಾವ ಜೀವದಾಳಕಿ, ಹೆಚ್ಚಿಗೆ ಮಾಡಂತಂದ್ಲೆ ಹೆಚ್ಚಿಗೆನ ಮಾಡೇನಿ. ಮುಚ್ಚಿಟ್ಬಿಟ್ರೆ ಬಂದು ತಿಂತತಿ. ಜೀವ ಬಾಳದ ಲಕ್ಷ್ಮಿ ಶಾಂಗಿ ಉಪ್ಪಿಟ್ಟಿಗೆ. ನೀರು ಬಸದ್ ಬಂದ್ರೆ ಚಟ್ ಒರೆಸಿ ಹೊಸ ಪೇಪರ್ ಹಾಕ್ಬೇಕು, ಹಾಕಿ ಬಾಂಡೆ ದಬಾಕ್ಬೇಕು, ಊಸು ಕಾನೆ ಒರೆಸ್ಬೇಕು, ಮಸಾಲೆ ಡಬ್ಬಿ ತಿಕ್ಕೋಬೇಕು. ಮತ್ತು ನಾಳೆ ಹುಣಿವಿ ಒಂದಿಟ್ಟು ಒಗಟ್ ಮಾಡ್ಕೊಂಡ್ರೆ ಮಾಡಕ್ಕೆ ಸಜ್ಜಾಕತ್ತದ. ಆ ಕೈಲಿ ಈ ಕೈಲಿ ಹಿಡಿದಿರ್ತೀವಿ. ಮಸಾಲೆ ಡಬ್ಬಿ ಒಂದು ಎಲ್ಲ ಸಾಸ್ವೆ ಜೀರಿಗೆ ತೆಗೆದು ತಿಕ್ಕಿ ಒರೆಸಿ ಅದಕ್ಕೆಲ್ಲ ಅರ್ಶಿನ ಪುಡಿ, ಸಾಸ್ವೆ, ಜೀರಿಗೆ, ಮಸಾಲೆ ಅದನ್ನು ಹಾಕಿಡ್ಬೇಕು.
ಇಲ್ಲ.
ಹೋಕ ಆತನಕ್ಕ ಕುಳ್ ಬಡಿದು.
ಯವ್ವ ಆತವ ಯವ್ವ, ಯವ್ವ ಎಂಥ ಬಿಸಿಲು ಐತವ ಯವ್ವ. ನೀಲ ಚಪ್ಪಲ್ ಹಾಕೊಂಡು ಹೋಗ್ಲಿಲ್ಲ, ಕಾಲು ಯವ್ವ ಉಗಿ ಬಂದಂಗ ಅದು ಬೆಂಕಿ ಕಾಲಿಟ್ಟಂಗ ಅದು ನೋಡು.
ಚಪ್ಪಲ್ ಹಾಕೊಂಡು ಹೋಗ್ಬೇಕಿಲ್ಲಕ್ಕ ನೀನು?
ಯವ್ವ ದಿನ ಹಂಗ ಅಡ್ಡಾಡ್ ರೂಢನ, ಹಂಗ ಮರತು ಹೋಗ್ಬಿಟ್ಟಿನ ಬಿಡ ಯವ್ವ.
ನೀರು ಕೊಡ್ತೇನೆ ತಡಿ ಅಕ್ಕ, ಬಿಸಿಲಾಗಿದ್ದ ಬಂದು ಕೊಡ್ತೇನೆ ತಡಿ, ಕುಡಿ ಅಂತ.
ಕೊಡುವ ಯವ್ವ, ಕುಂತ ಇದನ್ನ ಕುಡಿಬೇಕಂತಂದೆ ಹಂಗ ಮರತ್ ಕುಂತ ಬಿಟ್ಟು ನೋಡುವ, ಪುಣ್ಯ ಬರ್ತದ, ನೀರು ಕೊಡೆವ ನೀಲ.
ಕೊಡ್ತೇನೆ ತಡಿ ಅಕ್ಕ.
ಬಿಟ್ಟಿನ ದಿನ ಅರ್ಸಿಲ್ಲನ?
ಒಂಚೂರು ನೀರು ಐತಕ್ಕ, ಉಂಗೊಳ್ಳಿ ಅಂತಂದು ಇಟ್ಟೇನಕ್ಕ, ನೋಡ್ತೀರಕ್ಕ, ಬಂದೆ ನೀರು ತುಂಬ್ಕೊಂಡ್ ಬರ್ತೇನೆ. ತೋ ಇಲ್ಲಕ್ಕ ನೀರು.
ಅಂತ ನೀರು ಅಡ್ಕೆ ಆಗೈತೆ ನೋಡು. ಮಜ್ಜಿಗೆ ಕಡೋದು ನೀರು ಕುಡೋದು ಹೋದ್ನೆ, ಅಲ್ಲಿ ಬಿಸಿಲಾಗ ಬಡಿಬೇಕಲ್ಲ, ಇವನು ಗಂಟ್ಲು ಆರ್ದಂಗೆ ಆಗೈತೆ. ಕುಡಿ ಇಲ್ಲ, ಕುಡಿತೇನೆ.
ಇವು ಬಿಡುತ್ತೆ ನೋಡಕ್ಕ ಉಪ್ಪಿಟ್ಟಿಂದ.
ಹ್ಞೂ ಇಳಿ ಬಿಡು. ಯವ್ವ ಈಗ ಸಮಾಧಾನ ಆತವ ಯವ್ವ.
ಬಾಂಡೆ ತಿಕ್ಕ ಮುಂದೆ ರೇಣಕ್ ಬಂದಿದ್ಲಕ್ಕ, ಚಿಂಪುರ್ ಮನೆಗೆ ಹೊಂಟಿದ್ಲಂತ ಹೇಳಕಶೇನಿ, ನಮ್ಮ ಹೊಲ್ದಾನ ಇಲ್ಲ ಕೇಳಿ ಬರ್ರಿ ಅಂತ ಹೇಳಿ. ಇದು ಮಜ್ಜಿಗಿದ್ರ ಮಾಡಿದ್ರ ಕೊಡ ಅಂತಂದ್ಲ, ಅದಕ್ಕೆ ಮಾಡ್ಯಾವ ಅಕ್ಕ, ಹೋಗು ಮುಂದೆ ಇಸ್ಕೊಂಡು ಹೋಗಂತಂದು ಹೇಳಿ ನೋಡಕ್ಕ.
ಅವ್ವ ಏನು ನೋಡದಾವು ಗಿರ್ಜಿನ್ ನೋಡಿದೆ, ಮನಿ ಕದ ಹಾಕೈತೆ ಎಲ್ಲಿ ಹೋಗ್ಯಾಳನ ಬಂದು ಇಸ್ಕೊಂಡು ಅಕ್ಕ ಬಿಡು ಹೇಳ್ಯಾಳ ಅಂತಂದು ನೋಡಿ ನೀವು ಅಲ್ಲೇ ಹಿತ್ಲದಂತೆ ಕಾಂತ ಬಾಕ್ಲ ಕದ ಹಾಕಿತ್ತು.
ಹೌದನಕ್ಕ? ಅವ್ರು ಬಂದು ಒಯ್ವಲ್ರಕ್ಕ ಇವ್ರು ರೇಣಕ್ಕರು, ಅವ್ರು ಆಮೇಲೆ ಹೇಳಕಶಿದ್ರತ್ತಕ್ಕ ಬಂದು ಒಯ್ತಾರ.
ದೇವ್ರ ಮನಿ ಮತ್ತು ದೇವ್ರು ತಿಕ್ಕೊಂಡು ಚಲೋ ಮಾಡಿದ್ ನೋಡೋನಿಲ್ಲ, ಅದಕ್ಕೆ ದೌಡ ಇದ್ದಿದ್ವಿ ಇವತ್ತು ನಾಲ್ಕಕ್ಕೆ. ಹಿಂಗಾಕತ್ ನೋಡು, ನಾಳೆ ಎಲ್ಲ ಆಕತ್ತೆ, ಆಗೋದೇ ಇಲ್ಲ. ಪಡ್ಲಿಗೆ ತುಂಬಿಸೋದು ಕೆಲಸನ ಆಗ್ಬಿಡ್ತೈತೆ. ಬ್ಯಾಳಿಗೆ ಹಾಕಿದ್ಮ್ಯಾಗ ಮತ್ತೆಲ್ಲ ಕಟ್ಟಿನ ಸಾರು ಪಲ್ಯ ಕಡುಬು ಮಾಡೋರಾಗ ಲೇಟ ಆಗ್ಬಿಡ್ತೈತೆ.
ಬೇಷ್ ಮಾಡಿದ್ ಬಿಡಾಕ ನೀನ್ ದೇವ್ರದ ತಿಕ್ಕಿ ದೇವ್ರ ಮನಿ ತೊಳೆದು ಪೂಜೆ ಮಾಡೇ ಬಿಟ್ಟಿ. ಮತ್ತೆ ಹೆಂಗೆ ಹುಣ್ಣಿಮೆ ನಾಳೆ ಮುಂಜಾನೆ ಆಗುದಿಲ್ಲ, ದೇವ್ರ ಕಿಳಿದು ತೊಳಿದಾಗುದಿಲ್ಲ. ಬೇಷ ಮಾಡಿದಾಳಕ್ಕ. ಇವನಕ್ಕ ಬ್ಯಾಳಿ ಒಂದು ಹೊಡಿಬೇಕಲ್ಲಕ್ಕ ಕಡ್ಲಿನ.
ಚಂದಾಗ ನಿನ್ನೆ ಒಣಗಿ ಮತ್ತು ನಿನ್ನೆ ಹಾಕಿತ್ತ, ಇವತ್ತೊಂದಿನ ಚೊಕ್ಕ ಒಣಗಿದ್ವು ಅಂದ್ರೆ ಇದನ್ನ ಸಣ್ಣನು ಕಡ್ಲೆ ಅದನ್ನ ಆರಿಸಿ ತೆಗಿಬೇಕು. ಇಲ್ಲ ಸಣ್ಣನು ಇದ್ವು ಅಂದ್ರೆ ಗುಂಡು ಬೀಳ್ತಾವ ಅವು. ಅದಕ್ಕೆ ನಾಷ್ಟ ಮಾಡಿ ಒಂದಿಟ್ಟು ಅವನ್ನ ಸಣ್ಣನು ಇವನ್ನ ಆರಿಸಿ ಕೊಡುವ ನೀನು ಕಡ್ಲಿನ. ನಾನು ದೊಡ್ಡ ಏನದಾವಲ್ಲ ಅವ್ನು ಹೊಡಿತೇನೆ ಅಂದ್ರೆ ಅದು ಚಂದಾಗ ದೊಡ್ಡ ಬ್ಯಾಳೆ ಬೀಳ್ತಾವೆ. ಸಣ್ಣ ಹಾಕಿದ್ವಿ ಅಂದ್ರೆ ಅದ್ರ ಜೊತೆ ಗುಂಡು ಬಿದ್ದುಬಿಡ್ತಾವೆ.
ಆರಿಸ್ ಕೊಡ್ತೇನಕ್ಕ ನೀನು ಇದನ್ನ ಬ್ಯಾಳಿ ಹೊಡಿ ಅಂತಕ್ಕ ಬಿಸು ಕಲ್ನಾಗ. ಅದನ್ನ ತೆಗೆಸಿಡಿಸ್ಬೇಕಿತ್ತಿಲ್ಲಕ್ಕ, ಹಿಂದಕ್ಕೆ ಸರಿಸಿಟ್ಟಿತ್ತಕ್ಕ ಅದನ್ನ ಮೊನ್ನೆ ಚೀಲ ಅದು ಇಡು ಮುಂದೆ.
ಇಸುಕಲ್ಲನ ಇದ ಮುಂಜಾನೆ ತೆಗೆದಿಟ್ಟು ಹೋಗ್ಯಾರ ನಿಮ್ಮ ಮಾವಗನ್ನೇ ತೆಗೆದಿಟ್ಟು ಹೋದ್ರು. ಹಾಕ್ಬಿಡುವ ನೀಲ ಒಂದಿಟ್ಟು ಉಪ್ಪಿಟ್ಟು ತಿಂದು ಒಂದಿಟ್ಟು ಕುಂತು ಆಮೇಲೆ ಇದನ್ನ ಮಾಡಕ್ಕೆ ಬರ್ತೈತೆ ಕೆಲಸನ.
ಹೆಚ್ಚಿಗೆನ ಮಾಡಂದೆಲ್ಲಕ್ಕ, ಉಪ್ಪಿಟ್ಟು ಹೆಚ್ಚಿಗೆ ಮಾಡೇನಕ್ಕ, ಲಕ್ಷ್ಮಿ ತಿಂತ ಶಾಂಗಿ ಉಪ್ಪಿಟ್ಟಿಗೆ ಜೀವದ ಅಂದೆಲ್ಲಕ್ಕ, ಅದಕ್ಕೆ ಇದನ್ನ ಮಾಡಿದೆ, ಹೆಚ್ಚಿಗೆನ ಮಾಡೇನಿ.
ಹ್ಞೂ ದಿನ ಮುಂಜಾನೆ ಮತ್ತೆ ರೊಟ್ಟಿನ ಕಟ್ಕೊಂಡು ಹೋಗಿರ್ತಾ, ಮಧ್ಯಾಹ್ನ ಅವನ್ನ ತಿಂದು ಬರ್ತಾಮ, ಸಂಜೆ ಅವ ಅಂದ್ರೆ ಬೇಸರ ಮಾಡ್ಕೊತಿ. ಅದಕ್ಕೆ ಬಂದು ತಿಂತ ಮಾಡಿಬಿಡುವ ಹೊಳ ಹೊಳ ಮತ್ತೆ ಲಾಗ್ ಮಾಡೋದು ಅಂತ ಹೇಳಿ ಅದಕ್ಕೆ ಹೇಳಿದೆ.
ತಗೋ ಉಪ್ಪಿಟ್ಟು.
ಹೊಸ ಹಾಕಿಲ್ವಾ?
ಇಟ್ಟ ಹಾಕ್ಯನ್ ತಗೋ ಅಕ್ಕ, ರೇಟ್ ತಿಂತಿ ತಿನ್ನ ಒಪ್ಪತ್ತದಿ, ಮತ್ತೊಮ್ಮೆ ರಾತ್ರಿ ಊಟ.
ಚಲೋ ಆಗೈತೆ ನೀಲ, ಎಂಥ ರುಚಿ ಆಗೈತೆ ನೋಡು. ಕಡ್ಲಿ ಹಿಟ್ಟು ಹಾಕೊಂತಿದ್ರೆ ಅಕ್ಕೋ ಅದ್ರ ಜೊತೆ ಚಲೋ ಆಕತ್ ನೋಡು.
ಇರ್ಲಿ ಬಿಡಕ್ಕ, ಧಾನ್ಯ ಅದಾವಲ್ಲ ಅವಲ್ಲ, ನಿಂಗೆ ಹಾಕ್ಲೇನಕ್ಕ ಪುಟಾಣಿ ಹಿಟ್ಟು?
ಬ್ಯಾಡ ಬಿಡುವ, ದಾನಿನ ಹಾಕಿ ಮತ್ತೆ ಲೇತಿ ಬಿಡು ಕುಂತಿ, ಬ್ಯಾಡ ತಗೋ.
ಏ ಕೊಡ್ತಿದ್ನಲ್ಲ ಅಕ್ಕ.
ಬ್ಯಾಡ ಬಿಡುವ ಕುಂತಿ, ದಾನಿ ಹಾಕಿ ಬ್ಯಾಡ ತಗೋ.
ಆಗೈತೆ ಅಕ್ಕ ಉಪ್ಪಿಟ್ಟು?
ಏ, ಎಂತ ಚಲೋ ಆಗೈತೆ ಅವು, ಬಳ ಬಳ ಎಂತ ರುಚಿ ಆಗೈತೆ ನೋಡು.
ರಾತ್ರಿನ ಅಡಿಗೆ ಮನಿ ಒಗಟ್ ಮಾಡ್ಕೊಂಡು ಮಕ್ಕೊಂಬಿಡೋಣಕ್ಕ, ಎಲ್ಲ ತೊಳೆದು ಇದಕ್ಕೆ ಸ್ವಚ್ಛ ಮಾಡಿ ಮಕ್ಕೊಂಬಿಡೋಣಕ್ಕ. ಮುಂಜಾನೆ ಎದ್ದು ಕಸ ಕಲ್ಲು ಮಾಡಿ ಎರ್ಕೊಂಡು ಬಂದು ಬ್ಯಾಗ್ ಇಡಾಕ್ ಬರ್ತೈತೆ, ಹೌದಿಲ್ಲಕ್ಕ?
ಅಷ್ಟ ಮಾಡ್ಬೇಕೆ, ನಾನು ಹಂಗೆ ಅನ್ಕೊಂಡಿದ್ದೆ. ಮುಂಜಾನೆ ಎದ್ದಾಗೋದಿಲ್ಲ ರೇ ಈಕಿ ನಾನಿಲ್ಲ. ಬಡ ಬಡ ಬಾಂಡೆ ಅದು ತಿಕ್ಕಿಟ್ಟು ಎಲ್ಲ ಹಸನ್ ಮಾಡಿ ಮಕ್ಕೊಂಡ್ವಿ ಅಂದ್ರೆ ಮತ್ತೆ ಮುಂಜಾನೆ ಎದ್ದು ಮಾಡಕ್ಕೆ ಬರ್ತೈತಿ. ಮತ್ತು ಬಾಂಡೆನೂ ಬೇಕಲ್ಲ ಅಡ್ಗಿಗೆ.
ಹ್ಞೂ ಅಕ್ಕ, ಅದ್ರ ಸಂಬಂಧ.
ಮಂಜುನಾಥನವರು ಹಾಯ್ ಹೇಳಂತ ಕಮೆಂಟ್ ಹಾಕಿದ್ರಿ. ಹಾಯ್ ಮಂಜುನಾಥ್ ಅವರೇ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡೇನಂತಂದು ಕಮೆಂಟ್ ಹಾಕಿದ್ರಿ. ತುಂಬ ಹೃದಯದ ಧನ್ಯವಾದಗಳು ರೀ. ಇದೇ ರೀತಿ ಸಪೋರ್ಟ್ ಮಾಡಿರಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿರಿ. ಅವ್ರು ಏನು ಅವ್ರ ಕಡೆಯಲ್ಲಿದ್ದನು ನಮಗೆ ಸಪೋರ್ಟ್ ಮಾಡಕ್ಕೆ ಹೇಳ್ರಿ, ನಮಗೂ ಖುಷಿ ಆಕತಿ. ಕವಿತಾ ಅನ್ನೋರು ಕಮೆಂಟ್ ಹಾಕಿದ್ರಿ. ಅವ್ರ ಮಗಳ ಹೆಸರು ಲಲಿತಾಶ್ರೀ ಅಂತ್ರಿ. ಅವ್ರಿಗೆ ಹಾಯ್ ಹೇಳಂತ ಕಮೆಂಟ್ ಹಾಕಿದ್ರಿ. ಮತ್ತು ಚೆನ್ನಾಗಿರಲಿ ಅಂತಂದು ವಿಶ್ ಮಾಡಂತಂದು ಕಮೆಂಟ್ ಹಾಕಿದ್ರಿ. ಹಾಯ್ ಹಾಯ್ ಲಲಿತಾಶ್ರೀ ಪುಟ್ಟ, ಆಯುರ್ವೇದ ಕೊಟ್ಟ ಭಗವಂತ ಕಾಪಾಡಲಿ, ರಾಯರು ಎಲ್ಲ ಒಳ್ಳೇದು ಮಾಡಲಿ ನಿನಗೆ. ಕವಿತಾ ಅವರೇ, ನಿಮಗೂ ಕೂಡ ಹಾಯ್ ರೀ. ಇದೇ ರೀತಿ ನಮಗೆ ಸಪೋರ್ಟ್ ಮಾಡಿರಿ. ನಮ್ಮ ಕತೆಗಳಿಗೆ ಹೆಂಗೆ ಬರತ್ತಾವು ಕತೆಗಳಂತಂದು ಕಮೆಂಟ್ ಮೂಲಕ ತಿಳಿಸ್ರಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿರಿ. ನಮ್ಮ ಕತೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋಕೆ ಹೇಳ್ರಿ, ಖುಷಿ ಆಕತ್ರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತೆಲ್ಲ ಮಾಡಿದಂಥ ಕತೆಗೆ ಲೈಕ್ ಕೊಡ್ರಿ. ಅಂದ್ರೆ ನಮಗೆ ಎಷ್ಟು ಮಂದಿಗೆ ಇಷ್ಟ ಆಗೈತೆ ಅಂತಂದು ನಮಗೂ ಗೊತ್ತಾಕತ್ರಿ. ದಯವಿಟ್ಟು ಲೈಕ್ ಕೊಡೋದು ಮರಿಬೇಡ್ರಿ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ. ಇವತ್ತಿಂದ ಮತ್ತೆ ಕತೆನ ಹಾಕ್ತೀನಿ ರೀ. ಭಾಳ ಅಂತಂದ್ರೆ ಡೌನ್ಲೋಡ್ ಪ್ರಾಬ್ಲಮ್ ಆಕತ್ರಿ, ಹಾಗಾಗಿ. ತುಂಬ ಹೃದಯದ ಧನ್ಯವಾದಗಳು ರೀ ಎಲ್ಲರಿಗೂ. ಯಾರೆಲ್ಲ ಸಪೋರ್ಟ್ ಮಾಡಕತ್ತೀರಿ ನಮಗೆ, ಎಲ್ಲರಿಗೂ ಧನ್ಯವಾದಗಳು ರೀ. ಇದೇ ರೀತಿ ಸಪೋರ್ಟ್ ಮಾಡಿರಿ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.